Centimetre. B is equal to 12 centimetre. C ಗೊತ್ತಿಲ್ಲರಿ ಸರ್, ಬಟ್ ಪೆರಿಮೀಟರ್ ಗೊತ್ತದ ರೀ. ಸುತ್ತಳತೆ ಎಷ್ಟದ ಹೇಳಪ್ಪ? A plus B plus C is equal to 30 centimetre, 30 centimetre. Next ಅದಾದ ನಂತರ ಎ ಎಷ್ಟದ? 12 plus 12 plus C is equal to 30. 12 plus 12 24 plus C is equal to 30 plus 24 ಆ ಕಡೆ ಕಳಿಸಿ, 30 minus 24, C is equal to 6 centimetre. We got C value. Next S is equal to ಏನಪ್ಪ? A plus B plus C divided by 2. Already A plus B plus C ಎಷ್ಟು ಕೊಟ್ಟಾರ ಅವರು? 30 ಡಿವೈಡೆಡ್ ಬೈ 2 ಎಷ್ಟು ಬಂತ ಆನ್ಸರು? 15 ಸೆಂಟಿಮೀಟರ್. ಏನೇನು ಸಿಕ್ತಪ್ಪ ಈಗ? ಎ ಬಿ ಸಿನೂ ಸಿಕ್ತು, ಎಸ್ನು ಸಿಕ್ತು. ಫಾರ್ಮುಲಾ ಹಾಕ್ತೀರಾ? ಮಾಡ್ತೀರಿ ಲೆಕ್ಕನ? ಮಾಡ್ರಿ ನೋಡೋಣ. ಏರಿಯಾ is equal to ಲೆಕ್ಕ ಹಾಕ್ಕೊಂತ, ಸೂತ್ರ ಹಾಕ್ಕೊಂತ, ಲೆಕ್ಕ ಮಾಡ್ಕೊತ ಹೋರಿ. ಉತ್ತರ ಏನು ಬರ್ತದಲ್ಲ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ಸರಿನಾ? ಈ ಥರ ನಗ್ತಾ ನಗ್ತಾ ಖುಷಿಯಾಗಿ ಲೆಕ್ಕಗಳನ್ನು ಮಾಡ್ಕೊತ ಹೋಗಬೇಕು. ಗಣಿತ ಕಬ್ಬಿಣದ ಕಡಲೆ ಅಲ್ಲ, ಅದು ಬೆಣ್ಣೆಯಷ್ಟೇ ಮೃದುವಾಗಿರ್ತದೆ. ಅರ್ಥ ಆಯಿತು?